أعوذ بالله من الشيطان الرجيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. الله لا إله هو الحي لا تأخذه سنة ولا نوم له ما في السماوات وما في الأرض من ذا الذي يشفع عنده إلا بإذنه يعلم ما بين أيديهم وما خلفهم ولا يحيطون بشيء من علمه إلا بما شاء. وسع كرسيه السماوات والأرض ولا يؤوده حفظهما وهو العلي العظيم. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد.
ಶಾಂತಿ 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 ಆಗ್ಬೇಕು, ಶಾಂತಿ ಆಗ್ಬೇಕು.
قل هو الله أحد الله الصمد لم يلد ولم يولد ولم يكن له كفوا أحد.
ಅದನ್ನೆಲ್ಲ ನಿಮ್ಮ ಊರಾಗ ಇದು, ಇಲ್ಲಿ ಅಲ್ಲಿದು ನಿಮ್ಮ ಊರಾಗ ಮಾಡ್ಬೇಕು ಇದನ್ನ.
قل هو الله أحد الله الصمد لم يلد ولم يولد ولم يكن له كفوا أحد. سبحان سبحان ربك رب العزة عما يصفون وسلام على المرسلين والحمد لله رب العالمين.
ಇಲ್ಲಿ ಶಾಂತಿ ಆಗ್ಬೇಕು.
لايمبو
ಕುದುರೆಯವ್ರು ಯಾರು ಬರ್ರಿ
ಹಂಗಾರೆ ಬರ್ರಿ.
ಹಂಗಾರ.
ನಾ ಏನೂ ಏನೂ ಹೇಳಿಲ್ಲ, ಆಶೀರ್ವಾದ ಮಾಡಿನೂ ಇಲ್ಲ. ನಾ ಏನು ಹೇಳಕತ್ತೀನಿ ಇಲ್ಲಿ? ನಾ ಏನು ಹೇಳಕತ್ತೀನಿ?
ಶಾಂತಿ ಆಗ್ಬೇಕು ನೀವು. ಅಜ್ಜರ ಏನ್ ಹೇಳತ್ತಾರ ಕೇಳ್ರಿ ಅದನ್ನ.
ಹೇಳೋದು ಕೇಳ್ಬೇಕು,
ಕ್ಯಾಕೆ ಹೊಡಿದು ಚೇರೆ ಹಿಡಿದು ಮಾಡಿದ್ರೆ ಹಂಗಲ್ಲ ಅದ ಪದ್ಧತಿ.
ಆಶೀರ್ವಾದ ಪಡ್ಕೋಬೇಕು.
ಆಶೀರ್ವಾದ ಪಡ್ಕೋಬೇಕು, ಆಮ್ಯಾಗ ನೀವು ಇದನ್ನ ನಿಮ್ಮ ಊರಾಗ ಮಾಡ್ಬೇಕು.
ಅಲ್ಲಿ ಹೋಗಿ ನಿಮ್ಮ ಊರಾಗ ನಿಮ್ಮ ಸ್ಥಳದಾಗ
ನೀವು ಬೇಕಾದ್ ಮಾಡ್ರಿ.
ತೋರಿಸ್ಬೇಕು. ಇಲ್ಲಿ ಹೆಬ್ಬಳ್ಳಿ ಕಾಲ್ಸಾ ಬಳಿಗೆ ಹೋಗಿದ್ವಿ, ನೀನು ನಮಗೆ ಏನೂ ಆಗಲಿಲ್ಲ ಅನ್ನೋ ಶಬ್ದ ನನಗೆ ಬರಂಗಿಲ್ಲ.
ಅದು ಇದು
ಅಮಾಸಿ ದಿವಸ ಆತು,
ಕಂಟಿ ಕಡೆ ಹೋಗತ್ತ ಸ್ವಲ್ಪ ಅಜ್ಜ.
ಅದೇ ಅಮಾಸಿ ಏನ ಯಾವ ಊರು ಕುದುರೆಗಳಿಗೆ ಆಶೀರ್ವಾದ ಮಾಡೀನಿ, ಆ ಪ್ರಕಾರ
ಹಾಂ,
ಅದೇ ರೀತಿಯಿಂದ ಇಷ್ಟು ಕುದುರೆಗಳಿಗೆ ಇಲ್ಲಿಂದ ನಾ ಸವಾರಿ ಕೊಡ್ತೀನಿ.
ಅದಕ್ಕೆ ಬಂದಾರ ಅಜ್ಜ ಅವರು. ಮತ್ತು ಏನೈತಿ ನೋಡು, ಅವ್ರಿಗೆ ಆಶೀರ್ವಾದ ಮಾಡು.
ಆ ಥರ
ಶಾಂತಿ ಆಗ್ಬೇಕು, ಶಾಂತಿ ಆಗ್ಬೇಕು ಅಜ್ಜಾರ ನೀವು.
ನಿಯತ್ಲಿಂದ
ಹಾಂ ಅಜ್ಜ,
ಈ ಕಲಿಯುಗದೊಳಗೆ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲಿ ಹೆಸರು ಕೆಡ ಕೆಡಂಗಿಲ್ಲ.
ಐತಿ. ಅದು ಕೆಡಬಾರ್ದಂತ ನಾ ಹೇಳೋಣ ಅಜ್ಜ ಅವ್ರಿಗೆ.
ಏ ಮುಲ್ಲಸಬ
ಮುಲ್ಲಾ ಸಾಬ್ರ ಬರ್ರಿ ಇಲ್ಲ ಪುಟ್ಟ ಬರ್ರಿ.
ಹೋರಿ.
ಲಿಂಬೆ ಹಣ್ಣು
ಹಾಂ
इधर बाजू से आओ.
ಇಷ್ಟು ಊದುಬತ್ತಿಗೆ ಹಿಡಿದು ಧುವ ಮಾಡಿ ತಾಯಿಪ್ಪ ನನ್ನ ಕೈ ಆಗ್ತಾವ.
ಹಾಂ
इधर.
ಇದು ನಾಳೆ ವಸ್ತಿ ಬರ್ಬೇಕು ನೀವು.
ಹಾಂ ಅಜ್ಜ, ಕೊಡ್ ಇವ್ರಿಗೆ ಅಜ್ಜ.
ಕೋಲಾರ ತಾಲೂಕಿನಾರ
ಕೋಲಾರ ತಾಲೂಕ್ನವ್ರು ಯಾರು ಅವ್ರು? ಹಾಂ, ಇವ್ರ. ಹಾಂ, ನಾಳೆ ವಸ್ತಿ ಬರ್ಬೇಕಂತ ನೋಡ್ರಿ ವಾದ ನೋಡ್ರಿ.
ಐದು ಮಂದಿ ಆಗಿ ಇಲ್ಲಿ ಸುದ್ದ ನಾಳೆ ವಸ್ತಿ ಬರ್ಬೇಕು.
ಐದು ಮಂದಿ ಆಗಿ ಸುದ್ದ ಆಗಿ ಬರ್ಬೇಕು ನೀವು ಇಲ್ಲಿ ನಾಳೆ ಜಮೀನ್ ವಸ್ತಿ.
ಏನು ಹತ್ತು ವರ್ಷ ಮಟನು ನಿನಗೆ ಅದು ಸವಾರಿ ಕಾಡೈತಿ, ಅದು ಕರೆವು ಸುಳ್ಳು ಅನ್ನೋದು ನಾನು ಗಟ್ಟಿ ಮಾಡಿ ಏನು ಹೇಳೋದು ಹೇಳಿ ಅಗ್ನಿ ಹಾಚಿ ಕೈ ಬಿಡ್ತೆ. ಭದ್ರವಾಗಿ ಕಾಯ್ಕೊಡು. ದೇವರು ಕುದುರೆಗಳಷ್ಟ ತಗೋಬೇಕು ಅವನು.
ಕುದುರೆಗಳು ಅಷ್ಟೇ ತೋರಿ ಇಲ್ಲಿ ಕೊಡಿ.
ಇದು ಮೊಹರಂ ಆಗೋ ಮಠ ನಿಮ್ಮ ಜವಾಬ್ದಾರಿ, ನಿಮ್ಮ ಸಿಟ್ಟಿ, ನಿಮ್ಮ ಸೇವಾ ನೀನು ಮಾಡ್ಬೇಕು.
ಹಾಂ, ಅದನ್ನ ಕಾಕೋಬೇಕು.
ಅದನ್ನ ಇಟ್ಕೊಂಡು ನಾಳೆ ಇಲ್ಲೇನು ಇವತ್ತು ನಾ ಸವಾರಿ ಕೊಡ್ತೀನಿ, ಈ ಸವಾರಿ ಧರಿಸಿಲೆ ಅಲ್ಲಿ ಸ್ಥಳಕ್ಕೆ ಹೋಗ್ಬೇಕು. ಎಲ್ಲಿ ಆ ಮೂರ್ತಿ ಐತೆ ಅಲ್ಲಿ,
ಹ್ಞೂ
ಅಲ್ಲಿ ಹೋಗಿ ಶಿವ ಮಾಡು.
ಹ್ಞೂ ಮೂರ್ತಿ ಇದ್ದಲ್ಲಿ
ಮತ್ತೊಂದು ತವಿ ಸೀದಾ ಎಲ್ಲಿ ಹೋಗೋಂಗಿಲ್ಲ.
ಹ್ಞೂ
ಅದು ತಳ ಎಲ್ಲೈತೆ ಅಲ್ಲೇ ಹೋಗ್ಬೇಕು.
ಹ್ಞೂ
ಅಜ್ಜಾರ್ ಯಾಕೆ ಬರ್ತಾರೆ?
ಏ ಮಗನ, ನನ್ನ ಕರಿಬೇಕು, ನನ್ನ ತೋರಿಸ್ಬೇಕು, ನನ್ನ ತಗೊಂಡು ಹೋಗ್ಬೇಕು ಅನ್ನೋದೊಂದು ಹ್ಯಾಮಸ್ತನ ತುಂಬಿಕೊಂಡು ನೀನು.
ಹಾಂ, ಕರೆಕ್ಟ್, ಹೌದು, ಬರೋಬರ್. ಹೌದನಪ್ಪ?
ಏನು ನನ್ನ ಹೆಬ್ಬಳ್ಳಿ ಲಾಲ್ಸಾಬಲಿ ಆಶೀರ್ವಾದದಿಂದ ಮೆರಿಬೇಕಂತೀಯೋ ಸಾಯ್ಬೇಕಂತೀಯೋ?
ಅವ್ರಿಗೆ ಗೊತ್ತಾಗಲ್ಲ ಅಜ್ಜ, ನೀನೇ ಇದನ್ನ ಮಾಡು.
ಮೆರಸಪ್ಪ ಯಪ್ಪ.
ಏ ಸಿದ್ದನಕೊಳ್ಳ ಗೌಡ, ಇದನ್ನ ನೀ ತೊಗೊಂಬಂದಿ
ಹಾಂ, ನಮಸ್ತೆ ಅಪ್ಪ.
ಹೌದಪ್ಪ.
ಹೌದು ಹೌದು ಹೌದಪ್ಪ.
ಈ ಕುದುರೆ.
ಹೌದಪ್ಪ.
ಯಾಕ ನಿಮ್ಮೂರದ ಆಶೀರ್ವಾದ ಮಾಡಿದ್ದು ಪವಾಡ ಆಗೈತಿ.
ಅದ ಕರ್ಕೊಂಬಂದ್ಯಪ್ಪ.
ಹೌದಪ್ಪ.
ಯಾವ ಥರ ಹೇಳಿನಿ ಆ ಥರ ನಡೆಸಿನಿ,
ಹೌದಪ್ಪ.
ಹ್ಞೂನಪ್ಪ.
ಆ ಥರ ಸುದ್ದಿ ಮಾಡಿನಂತ ಕರ್ಕೊಂಬಂದಿ,
ಕರ್ಕೊಂಬಂದೆ.
ಹ್ಞೂನಪ್ಪ, ಹ್ಞೂನಪ್ಪ.
ಹೌದಪ್ಪ.
ಹೌದಲ್ಲ?
ಹೌದಪ್ಪ.
ಹೌದು.
ಮತ್ತು ಅದೇ ಥರ ಜಗತ್ತಿನೊಳಗೆ ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲಿ ಆಶೀರ್ವಾದದಿಂದ ಮೆರಿತೀನಂದ್ರ ಮೆರಿಯನು.
ಮೆರಿಬೇಕಪ್ಪ, ಮೆರೆಸಿ ತೋರಿಸು.
ಮೆರಿತೀವಿ, ಮೆರ್ಸ್ ಮೆರೆಸ್ತೀವಪ್ಪ, ನೀವು ಹೇಳ್ದಂಗೆ ಮಾಡ್ತೀವಿ.
ಏಯ್, ಜಗತ್ತಿಲಿಂದ ನನ್ನ ಹೆಸರಿದ್ದಾಕಿ ಬರಬಾರ್ದು.
ಹೌದಪ್ಪ, ಕರೆಕ್ಟ್, ಹೌದು.
ಇದು ಮೊಹರಮ್ಮನ ಬಗ್ಗೆ, ಕುದುರೆ ಬಗ್ಗೆ, ಸವಾರಿ ಬಗ್ಗೆ
ಹೌದು.
ನಾ ಏನು ನುಡಿದಿರ್ತೀನಿ, ಏನು ಆಶೀರ್ವಾದ ಮಾಡಿರ್ತೀನಿ, ಅದ್ರ ತಕ್ಕ ನಡ್ಕೊಂಡ್ರಿ ಎಲ್ಲ ಊರಾಗ ನನ್ನ ಆಶೀರ್ವಾದ ಇರ್ತೈತಿ. ನಾನೇ ಅಲ್ಲಿರ್ತೀನಿ, ನನ್ನ ಹವಾನ ಅಲ್ಲಿ ಇರ್ತೈತಿ.
ಶಾಂತಿ ಅಲ್ಲ.
ಶಾಂತಿ ಶಾಂತಿ ಆಗಲೇ ಹೇಳಿಲ್ಲ ನಿಮಗೆ ಚೀರಾಡ್ಬೇಡ್ರಿ ಅಂತಂದು.
ಕೊಟ್ಟಿನಿಲ್ಪ ಲಿಂಬೆಯನ್ನು, ಲಿಂಬು ಕೊಟ್ಟಿನಿಲ್ಲ,
ಕೊಟ್ಟಣ.
ಬೇನ್ ಕಟ್ಟಿ ಇದನ್ನ ಇಟ್ಕೊಂಡ ಮೊಹರಂ ಮಾಡ. ಏ ಈ ಬೇನ್ ಕಟ್ಟಿ ಮತ್ತೆ ಹಿರಿಯರು ಯಾರು ಬಂದ್ರೆ ಅನ್ಪ.
ಯಾರು ಬಂದಿಲ್ಲ ಅವ್ರ, ಯಾರ ಕುದುರೆ ಬಂದವು.
ಈ ವರ್ಷ ಹೆಬ್ಬಳ್ಳಿ ಲಾಲ್ಸಬಲಿ ಆಶೀರ್ವಾದದಿಂದ ಯಾ ಸವಾರಿ ಯಾ ದೇವರು ಅನ್ನೋದು ನಾನು ಗುರ್ತ ಮಾಡಿ ತೋರಿಸ್ತೇನೆ.
ಹಾಂ ರೀ. ಶಾಂತಾರ್ರಿ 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 ಶಾಂತಾರ್ರಿ
ಹಾ, ಶಾಂತಿ ಶಾಂತಿ ಆಗ್ರಿ.
ಶಾಂತಾರ್ರಿ.
ಆಶೀರ್ವಾದ ತಗೋಬೇಕು, ಪಡ್ಕೋಬೇಕು, ಮೊಹರಂ ಮಾಡ್ಬೇಕು.
ಆಶೀರ್ವಾದ ಪಡ್.
ಹ್ಮ್ ಮೊಹರಂ ಆಗು ಮಠ ಜಾಗ್ರತೆಯಿಂದ ಇಟ್ಕೊಂಡು ಮೊಹರಂ ಮಾಡ. ಕುದುರೆ ತೋರಿಸುವ ಇಲ್ಲೆಲ್ಲ ನಾನು ಮುಂದ ಅಲ್ಲಿ ತೋರಿಸುವರಿ ಪವಾಡನ.
ಅಲ್ಲಿ ಮೂರ ಮಾಡ್ಬೇಕದನ್ನ ಊರ್ ಹಿರಿಯರಿಗೆ ಎಲ್ಲ ಗೊತ್ತಾಗ್ಬೇಕು ನಿಮ್ದು.
ನಿನ್ನ ಹೆಸರು ತರ್ಬೇಕು, ನಿನ್ನ ಇದನ್ನ ಆಗ್ಬೇಕು, ನಿನ್ಲಿಂದ್ರಣ ಪವಾಡ ನಡಿಬೇಕು. ಅದಕ್ಕಂತನ ಭಾಳ ದಿನ ಕಾಯ್ತಿದ್ದೀನಿ.
ಸರಿ ನಿಮ್ಮ ಹತ್ರ.
ಕುದುರೆ ನೀ ಹೆಂಗಂತ ಹೆಂಗ ನಡ್ಕೊಳಪ್ಪ, ನಿನ್ನ ಆಶೀರ್ವಾದ ಬೀಳ್ಬೇಕಾಗಿತ್ತು, ಬಿತ್ತು.
ಬಿದ್ದೈತಿ, ಕೊಟ್ಟಿನಿ, ನುಡಿಸುವರಿ ಮೇಲಿರಿ.
ಇನ್ನು ಮ್ಯಾಗ ಇನ್ನು ಮ್ಯಾಗ ನೋಡೋದನ್ನ ನಾನು ರಾಜ ಸಾಹೇಬ,
ರಾಜ ಭಕ್ಷ್ಯ
ರಾಜ್ಯ ಪಕ್ಷ,
ಹೆಸರು ಎದೋ ತತ್ವ ಹೇಳ್ಬೇಡ್ರಿ ನನ್ನ ಮುಂದೆ.
ರಾಜ್ಯ ಪಕ್ಷಿ, ನಾ ರಾಜ ಸಾಹೇಬ, ಇಬ್ರು ಅದೀವಿ ಅಲ್ಲೇ.
ಮಾಡ್ರಿ, ಇಬ್ಬರಿಗೆ ಆಶೀರ್ವಾದ ಮಾಡೀನಿ, ಮೊಹರಂ ಮಾಡ್ರಿ.
ರಾಜ್ಯ ಸಾಹೇಬ, ರಾಜ್ಯ ಪಕ್ಷಿ.
ಅಗ್ಗಿ ದಿವಸ
ಇವತ್ತು ನಮ್ದು ಗಾಂಧ.
ಕೇಟಾಲರು
आज जाते हैं, आज कत्ल गित्तल करती हूँ, सबको क्या क्या देने का देते हैं करते हैं।
ಇದೆ ದೇವ್ರ ಸೆಟ್ ಆಯ್ತು ನಿನಗ ಕುದುರೆ ಆಗೋದು.
गिला गिला क्या क्या देने का देते हैं। नाड़े दिन नाड़े दिन तगड़ देते हैं देख।
ನಾಳೆ ವಸ್ತಿ ಇಲ್ಲಿ ಬಂದ್ರೆ ಅದು ಹೌದು ಅಲ್ಲ ಅನ್ನೋದು ಅಗ್ಗಿ ಹಾಸಿ ಹೇಳಿ ಗಟ್ಟಿಮುಟ್ಟಿ ಆಗಿ ಬಿಡ್ತಾರೆ.
रखो ಕಿರಣಿ नाड़े दिन ही जाता पहले मैं नाड़े दिन जाता तगड़ देख ले।
ಇದು ನಿಮಗೆ ಬಿಟ್ಟದ್ದು.
मुक्कम बरो कहीं फजला दोपहर के छोड़ लिया। ए अभी क्या हमारा खेत दवाई दारू क्या ना हो क्या।
ಊರಾಗ ಇನ್ನೂ ದೇವ್ರು ಹೊತ್ತಿಲ್ಲ ಅಲ್ಲಿ.